ಬ್ರಿಮ್ಸ್ ಆಸ್ಪತ್ರೆಅವ್ಯವಸ್ಥೆಕಂಡುಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ. ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ಪರಿಶೀಲನೆ, ಹೆರಿಗೆ ಮಕ್ಕಳ ಮಹಿಳೆಯರ ವಾರ್ಡ್ಗಳ ಪರಿಶೀಲಿಸಿ ಮಹಿಳೆಯರ ಕುಂದುಕೊರತೆ ಆಲಿಕೆ. ಈ ವೇಳೆ ಬಿಮ್ಸ್ನಲ್ಲಿ ಅವ್ಯವಸ್ಥತೆ ಕಂಡು ಬಿಮ್ಸ್ ಆಡಳಿತ ಮಂಡಳಿ ವೈದ್ಯಾಧಿಕಾರಿಗಳಿಗೆ ತರಾಟೆ. ಆಸ್ಪತ್ರೆಯ ಶೌಚಾಲಯ ನೋಡಿ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ ಡಾಕ್ಟರ್ ನಾಗಲಕ್ಷ್ಮಿ. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ, ಏನ್ ಮಾಡ್ತೀರಾ? ಭೇಟಿ ಸಮಯದಲ್ಲಿ ವೈದ್ಯರು ಆಸ್ಪತ್ರೆಯಲ್ಲಿ ಇರದೇ ಇರುವುದಕ್ಕೆ ನಿರ್ದೇಶಕರ ವಿರುದ್ಧ ಗರಂ. ಎಲ್ಲಿ ಹೋಗಿದ್ದಾರೆ ಎಲ್ಲ ಡಾಕ್ಟರ್? ಕ್ರಮ ಕೈಗೊಳ್ಳದೇ ಇದ್ರೆ ನಿಮ್ಮ ಮೇಲೆ ವರದಿ ಬರೆಯುತ್ತೇನೆ ಎಂದು ಆಕ್ರೋಶ. ಮಹಿಳಾ ಆಯೋಗದ ಅಧ್ಯಕ್ಷರು ಎದುರು ಅಳಲು ತೋಡಿಕೊಂಡ ರೋಗಿಗಳ ಸಂಬಂಧಿಕರು. ಬಿಮ್ಸ್ ಅವ್ಯವಸ್ಥತೆ ಕಣ್ಣಾರೆ ಕಂಡು ಬೇಸರ ವ್ಯಕ್ತಪಡಿಸಿದ ಡಾಕ್ಟರ್ ನಾಗಲಕ್ಷ್ಮಿ, ಎಲ್ಲಾ ಶೌಚಾಲಯ ಬಂದ್ ಮಾಡಿದ್ದಾರೆ, ಯಾವುದು ಕೆಲಸ ಮಾಡುತ್ತಿಲ್ಲ. ನಾನು ಬಹಳಷ್ಟು ಜಿಲ್ಲೆಗೆ ಭೇಟಿ ನೀಡಿದ್ದೇನೆ, ಇಷ್ಟೊಂದು ಅವ್ಯವಸ್ಥತೆ ಇರುವುದನ್ನ ಕಂಡಿಲ್ಲ. ಬಿಮ್ಸ್ನಲ್ಲಿರುವ ಅವ್ಯವಸ್ಥತೆಯನ್ನ ಶಾಶ್ವತವಾಗಿ ಪರಿಹರಿಸುವಂತೆ ಡಿಸಿಗೆ ಖಡಕ್ ಸೂಚನೆ. ಹೆರಿಗೆ ಸಂದರ್ಭದಲ್ಲಿ ಮಗುವಿನ ಮೂಳೆ ಮುರಿದ ಬಗ್ಗೆನೂ ಪ್ರಸ್ತಾಪಿಸಿ ವಿಷಾದ ವ್ಯಕ್ತಪಡಿಸಿದ ಡಾಕ್ಟರ್ ನಾಗಲಕ್ಷ್ಮಿ. ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಅವರಿಗೆ ಡಿಸಿ ಶಿಲ್ಪಾ ಶರ್ಮಾ, ಎಸ್ಪಿ ಪ್ರದೀಪ್ ಗುಂಟೆ ಸಾಥ್ ನೀಡಿದರು. Shrimantharao Inchure, N K S T V four news, Bidar.
ಕೊಡ್ತಾ ಇದ್ದೀರಾ ಬಡ ಪೇಷಂಟ್ಗೆ?
ಯಾಕೆ ಮೇಡಮ್?
ಹಾ, ಎಲ್ಲಿಂದ ಬರ್ತದ ಅವ್ರಿಗೆ ತಿನ್ಲಿಕ್ಕೆ ಉಣ್ಲಿಕ್ಕೆ ಇಲ್ಲ.
ಹ್ಞೂ ಮೇಡಮ್, ಅದೇ ಮೇಡಮ್.
ಮತ್ತೆ ಸರ್ಕಾರದ ಆಸ್ಪತ್ರೆ ಏನಕ್ಕೆ ಮಾಡಿ ಏನಕ್ಕೆ ಬರೀತೀರಾ ನೀವು ಹೊರಗಡೆ ಅಂತ?
ತುಕ್ರಮ್.
ಎಷ್ಟು ದಿನ ಆಯ್ತು?
ಐದು ದಿನ ಆಯ್ತು ಮೇಡಮ್ ಬಂದು. ಮೊದಲು ಬಂದಿವಿ, ಆರು ಮಂದಿ ಹೋಗಿ ನಮ್ಮ ತಂಗಿ. ಅದ್ರ ಬಗ್ಗೆ ಮತ್ತೆ ಎ ಸಿ ವಾಡಿ ಹೇಳಿದ್ರು ಮೇಡಮ್. ಎ ಸಿಲಿ ಅವರು ದಕ್ಕ ಬರಸ ಅಂತ ಹೇಳಿ ಹೋದ. ಮತ್ತೆ ಅದ್ರ ಬಗ್ಗೆ ಎಮರ್ಜೆನ್ಸಿ ವಾಡಿ ಹಾಕಿದ್ರು ಮೇಡಮ್.
ಎಮರ್ಜೆನ್ಸಿ ವಾರ್ಡ್ ಏನಕ್ಕೆ ಹಾಕಿದ್ದೀರಾ? ಏನಕ್ಕೆ ಹಾಕಿದ್ದೀರಾ ಇಲ್ಲಿ ಎಮರ್ಜೆನ್ಸಿ ವಾರ್ಡ್ ಅಂತ ಏನಕ್ಕೆ ಹಾಕಿದ್ದೀರಾ? ಯಾವಾಗ ಬಂದಿದ್ದೀರಿ? ಯಾವಾಗ?
ಅಮ್ಮ, ಪಹಲೆ ಎ ಸಿ ವಾಡಿ ಹಾಕಿರಮ್ಮ ಅಲ್ಲಿ ಮ್ಯಾಲ.
ಈಗ ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು ಬಂದು?
ಐದು ದಿನ ಆಯ್ತಮ್ಮ, ಐದು ದಿನ ಆಯ್ತಮ್ಮ.
ಮೊದಲಿಗೆ ಸ್ವಚ್ಛ ಸ್ವಚ್ಛತೆ ಹೆಂಗಿದೆ ಅಂತ, ಎರಡನೇದು ಲೇಬರ್ ರೂಮ್, ಮೂರನೇದು ಸ್ಟೆರಿಲೈಸೇಷನ್ ಪ್ರೋಟೋಕಾಲು. ಯಾಕಂದರೆ ಬಾಣಂತಿಯರ ಸಾವುಗಳೆಲ್ಲ ನಾವು ನೋಡ್ತಾ ಇರೋದ್ರಿಂದ ಮೇನ್ ಸ್ಟ ಅದೆಲ್ಲ ಫಾಲೋ ಮಾಡ್ತಾರೆ. ಆ ಓ ಟಿದು ಎಲ್ಲ ನಮ್ಮ ನಮ್ಮ ಈ ಬೀದರ್ ಆಸ್ಪತ್ರೆದು ತಾಯಿ ಮಗುವಿನ ಅಂದರೆ ಪೀಡಿಯಾಟ್ರಿಕ್ ಮತ್ತು ಗೈನಕಾಲಜಿ ಎರಡು ಡಿಪಾರ್ಟ್ಮೆಂಟು ಚೆನ್ನಾಗಿದೆ. ಮಿಕ್ಕಿದ್ದು ಅವ್ಯವಸ್ಥೆ ಭಾಳಷ್ಟು ಎದ್ದು ಕಾಣುತ್ತೆ. ಕೆಲವು ಭಾಳಷ್ಟು ಸಮಸ್ಯೆಗಳನ್ನು ಅಲ್ಲೇ ಕಣ್ಣಾರೆ ಕಂಡಿದ್ದೀನಿ ನಾನು ಸಹ. ಡಿ ಸಿ ಅವ್ರನ್ನ ಸಹ ನನ್ನ ಜೊತೆಯಲ್ಲೇ ಕರ್ಕೊಂಡ್ ಬಂದಿದ್ದೀನಿ, ಯಾಕಂದರೆ ಅವ್ರು ವೀಕ್ಷಣೆ ಮಾಡಬೇಕಾಗತ್ತೆ. ಯಾಕಂದರೆ ಇದು ಜಿಲ್ಲಾ ಆಸ್ಪತ್ರೆ, ಹಲವಾರು ಸಮಸ್ಯೆಗಳಿರೋದ್ರಿಂದ ಇಲ್ಲೇ ಅದು ಇವಾಗಿಂದ ಇವಾಗೇ ಅದನ್ನೆಲ್ಲ ಸರಿಪಡಿಸುವಂಥ ದಿಕ್ಕಿನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಎಲ್ಲ ಶೌಚಾಲಯಗಳು ಬಂದ್ ಮಾಡಿಟ್ಟಿದ್ದಾರೆ ಹೊರಗಡೆವೆಲ್ಲ, ಒಳಗಡೆ ಅದರಲ್ಲೆಲ್ಲ ಎಲ್ಲ ಮುರಿದೋಗಿದ್ದಾವೆ, ಯಾವುದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಮತ್ತು ನಾನು ಒಂದು ವಾರ್ಡ್ಗೆ ಹೋದಾಗ ಮಲ ಮೂತ್ರ ಎಲ್ಲ ಹೊರಗೇನೆ ಇತ್ತು, ಅದನ್ನು ತುಳ್ಕೊಂಡೇ ಹೋಗಿದ್ದೀನಿ ನಾನು ಫಸ್ಟ್ ಟೈಮ್. ನಾನು ಇಷ್ಟೊಂದು ಜಿಲ್ಲೆ ಪ್ರವಾಸದಲ್ಲಿ ಇದು ಮೊದಲನೇ ಜಿಲ್ಲೆ. ಆ ಅಷ್ಟೊಂದು ಬಾತ್ರೂಮ್ನೆಲ್ಲ ಅವೇ ಕೇಳಿದಾಗ ಅದೇನೋ ಹಳೇ ಸಿಸ್ಟಮ್ಮು, ಅದು ಅದೇನೋ ಬಂದ್ ಆಗ್ತಾ ಇದೆ, ಅದು ಓಪನ್ ಆಗ್ತಾ ಇಲ್ಲ, ಏನೋ something they were telling me. But ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅದನ್ನು ಪರ್ಮನೆಂಟಾಗಿ ಅದನ್ನು ಸರಿ ಮಾಡಿಸ್ಬೇಕಾಗತ್ತೆ. ಆ ಥರ ಹೇಳ್ಕೊಂಡು ನಾವು ಪೇಷಂಟ್ಗಳನ್ನ ಕಕ್ಕಸು ಉಚ್ಚೆಯಲ್ಲಿ ಮಲ್ಗ್ಸೋಕ್ಕಾಗತ್ತಾ? ನಾವು ಮಲಮೂತ್ರ ಕಡೆ ಮಲ್ಗ್ಸೋಕ್ಕಾಗತ್ತಾ? ಅದೆಲ್ಲ ಇದು ಆಗೋದಿಲ್ಲ. ಸ್ವಚ್ಛತೆ ಭಾಳಷ್ಟು ಇದಿದೆ. ಮತ್ತು ಡಾಕ್ಟ್ರುಗಳು ಸಹ ಸೈನ್ ಮಾಡಿ ಹೊಟ್ಟೋಗ್ತಾರೆ, ಡಾಕ್ಟ್ರುಗಳು ಇರೋದಿಲ್ಲ. ಮತ್ತು ಅದರದ್ದು ಸಹ ಪೇಷಂಟ್ಸು ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತು ಡಾಕ್ಟ್ರುಗಳು ಹೌದು ಅಂತಲೂ ಹೇಳ್ತಾ ಇದ್ರು. ಇದೆಲ್ಲ ಯಾಕೆ ಇಷ್ಟೊಂದು ಅವ್ಯವಸ್ಥೆ ಇಲ್ಲಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇದ್ರ ಮೇಲೆ ಖಂಡಿತವಾಗ್ಲೂ, ಯಾಕಂದರೆ ತಾಯಿ ಮಗು ಅಂತ ಆಸ್ಪತ್ರೆ ಅಂತ ಬಂದಾಗ ನಾವು ಯಾವುದನ್ನು ಕಾಂಪ್ರಮೈಸ್ ಮಾಡೋದಿಲ್ಲ. ಸರ್ಕಾರ ಸರ್ಕಾರ ಸಾವಿರಾರು ಕೋಟಿಗಳನ್ನ ಆಸ್ಪತ್ರೆಗಳಿಗೋಸ್ಕರ ವಿನಿಮಯ ಮಾಡುತ್ತೆ. ಹಾಗಾಗಿ ಎಲ್ಲವನ್ನ ಕರೆಕ್ಟಾಗಿ ಇಟ್ಕೋಬೇಕಾಗಿರೋದು ಇವರ ಕರ್ತವ್ಯ. ಯಾಕಂದ್ರೆ ಮೇಂಟೆನೆನ್ಸು ಎಲ್ಲವನ್ನ ತಗೊಂಡಿದ್ದಾರೆ, ಬಟ್ ಅದು ಯಾವುದು ನನಗೆ ಇಲ್ಲಿ ಕಾಣಲಿಲ್ಲ. ಇದೆಲ್ಲ ಇದು ಯಾರು ಕಾರಣ, ಲೋಪದೋಷ ಎಲ್ಲಾಗಿದೆ, ಅವನ್ನೆಲ್ಲ ರೆಕ್ಟಿಫೈ ಮಾಡಿ ಅವ್ರು ನನಗೆ ರಿಪೋರ್ಟ್ ಕೊಡಬೇಕು. ಮತ್ತು ಡಿ ಸಿ ಅವರು ಖುದ್ದು ನನ್ನ ಜೊತೆ ಇದ್ದಿದ್ರಿಂದ ಬಹಳಷ್ಟು ಸಮಸ್ಯೆಗಳಲ್ಲಿ ಎದುರುಗಡೆನೆ ಕಾಣ್ತಾ ಇದ್ವು. ಮತ್ತೆ ತಾಯಿ ಮಗುವಿನ ಕೊಠಡಿಗೆ ಹೋದಾಗ ಇಬ್ರು ತಾಯಂದಿರು ಬಂದು ಮಕ್ ಮಗುನ ಎತ್ಕೊಂಡು ಬಂದು ಡೆಲಿವರಿ ಮಾಡೋ ಟೈಮ್ಗೆ ಅವರ ಸರಿಯಾಗಿ ಹ್ಯಾಂಡ್ಲ್ ಮಾಡ್ಲಾರ್ದೇನೋ ಅಥವಾ ಅವ್ರಿಗೆ ಬರ್ದೇನೋ ಕಾಲು ಮುರಿದ್ಬಿಟ್ಟಿದ್ದಾರೆ ಎರಡು ಮಕ್ಕಳು. ಅದಕ್ಕೆಲ್ಲ ಆ ಮ ಅವ್ರದ್ದು ಕಣ್ಣೀರು ಭಾಳ ನೋವಾಯ್ತು. ಆ ಸಿಸ್ಟರ್ನೇನೋ ತೆಗ್ದಾಕಿದೀವಿ ಅಂತ ಹೇಳ್ತಾ ಇದ್ರು. ಬಟ್ ಈ ಥರ ಎಲ್ಲ ಮಾಡಿದಾಗ ಇದಕ್ಕೆಲ್ಲ ಕ್ಷಮೆನೇ ಇಲ್ಲ ಅಲ್ಲ. ಯಾಕಂದ್ರೆ ಅದು ನನ್ನ ಮಗು ಆದ್ರೆ ನಾವು ಸುಮ್ಮನೆ ಇರ್ತೀವ, ಮುರಿದಾದ್ಮೇಲೂ ತಪ್ಪು ನಮ್ದು, ಅವ್ರನ್ನ ಹೆಂಗ್ ನೋಡ್ಕೋಬೇಕು, ಆ ಫಾಲೋ ಅಪ್ ಸಹ ಸರಿಯಾಗಿ ಮಾಡಿಲ್ಲ. ಅದು ನನ್ಗೆ ಭಾಳ ಬೇಸರ ಆಗಿದ್ದು. ಸೊ ಎಲ್ಲ ವಿಚಾರಗಳಿದಾವೆ.
ಈಗ ಸಾಲು ಸಾಲು.